ಎಲ್ಲರಿಗೂ Tech Siri Kannada ಚಾನಲ್ಗೆ ಸ್ವಾಗತ. ನಾವು ಇಂದು ಘಟಕ ಎರಡು ಅಭಿವೃದ್ಧಿ ಏನಿದೆ ಇದರಲ್ಲಿ ಬರುವಂತಹ ಮೊದಲನೇ ಚಾಪ್ಟರ್ ಲೆಸನ್ ಹಳ್ಳಿಗಳಿಂದ ನಾವು ಚೈತನ್ಯ ಪಡೆಯಬೇಕು ಈ ಪಾಠದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಬರೆದವರು Dr.Rahamath Tharikere. ಇವರು ಕನ್ನಡದ ಬರಹಗಾರ, ವಿಮರ್ಶಕ ಮತ್ತು ಶಿಕ್ಷಕ. ಇವರು ತಮ್ಮ ತೀಕ್ಷ್ಣವಾದ ಒಳನೋಟ ಮತ್ತು ಸಂಸ್ಕೃತಿಯ ಕುರಿತಾದಂತಹ ವಿಮರ್ಶಾತ್ಮಕ ದೃಷ್ಟಿಕೋನಕ್ಕೆ ಹೆಸರುವಾಸಿಯಾಗಿದ್ದಾರೆ. ಕರ್ನಾಟಕದ ಸೂಫಿಗಳ ಕುರಿತಾದಂಥ ಸಂಶೋಧನೆಗಾಗಿ ಕರ್ ಕನ್ನ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ಮತ್ತು ಪಾಠದಲ್ಲಿ ಶುರು ಮಾಡುವಾಗ ಮೊದಲನೆಯದಾಗಿ Dr.Rahamath Tharikere ಅವರು ಅವರ ಗೆಳೆಯ ಬಿ ಚಂದ್ರೇಗೌಡರ ಬರಹಗಳನ್ನು ಕುರಿತಾಗಿ ಮಾತಾಡ್ತಾರೆ. ಬ ಚಂದ್ರೇಗೌಡ ಅವರ ಕಟ್ಟೆ ಪುರಾಣ ಏನನ್ನು ಕಟ್ಟಿಕೊಡುತ್ತೆ ನಮಗೆ ಅಂದರೆ ನಾಗಮಂಗಲ್ ನಾಗಮಂಗಲ ಭಾಗದ ಸಂಸ್ಕೃತಿಯನ್ನು ಪರಿಚಯ ಮಾಡ್ತಾರೆ. ಹಾಗೆಯೇ ಈಗ ಬರುವಂತಹ ಹಳ್ಳಿಗಳು ಹಾಗಿದ್ದಾವೆ ಹೀಗಿದ್ದಾವೆ ಅನ್ನುವಂತಹ ಒಂದು ಸುಳ್ಳಿನ ತಿರಸ್ಕರಣದ ತಿರಸ್ಕಾರದ ಚಿತ್ರಗಳ ನಡುವೆ ಹಳ್ಳಿಗಳ ಪಾತ್ರಗಳನ್ನು ತುಂಬ ತಮಾಷೆ ರೀತಿಯಲ್ಲಿ ಹಳ್ಳಿಗಳ ಬಗ್ಗೆ ಹೇಳ್ಕೊಂಡು ಹೋಗ್ತಾರೆ. ಯಾವ ರೀತಿ ಹಳ್ಳಿಗಳು ಬದಲಾಗ್ತಾ ಇದ್ದಾವೆ ಅನ್ನುವಂತಹ ಕಟುವಾದ ಸತ್ಯವನ್ನು ನಮ್ಮ ಮುಂದೆ ಇಡ್ತಾರೆ. ಇದು ಎರಡು ಮಾರ್ಕ್ಸ್ ಕ್ವಶನ್ ಕೂಡ ಬರಬಹುದು, ಹೇಗೆ ಕಟ್ಟೆ ಪುರಾಣ ಏನು ಕಟ್ಕೊಡುತ್ತೆ ಅಂತ. ಹಳ್ಳಿಗಳಲ್ಲಿ ರಾಜಕಾರಣ ಯಾವ ರೀತಿ ಪ್ರವೇಶ ಮಾಡ್ತಾ ಇದೆ, ನಾವು ತಿಳ್ಕೊಂಡಿರುವಷ್ಟು ಮುಗ್ಧವಾಗಿ ಹಳ್ಳಿಗಳು ಉಳ್ಕೊಂಡಿಲ್ಲ, ಅಲ್ಲಿ ಪಟ್ಟಣದ ಅನೇಕ ಕಾಯಿಲೆಗಳು ಬಂದಿವೆ. ಅಂದರೆ ಅನೇಕ ಕಾಯಿಲೆಗಳು ಅಂತ ಹೇಳಿದ್ರೆ ಬಿ ಪಿ ಶುಗರ್ ಈ ರೀತಿ ಅಲ್ಲ, ಕಾಯಿಲೆಗಳು ಅಂತ ಹೇಳಿದ್ರೆ ಏನೋ ಬದಲಾವಣೆ ಆಗಿರುವಂಥದ್ದು, ನ್ಯೂನತೆಗಳು ಅಥವಾ ಏನೋ ಕೊರತೆಗಳು ಬಂದಿದ್ದಾವೆ. ನಾವು ಡೈರೆಕ್ಟಾಗಿ ಎಷ್ಟು ಮುಗ್ಧವಾಗಿ ಹಳ್ಳಿಗಳಿತ್ತು ಆ ರೀತಿ ಇಲ್ಲ, ಬದಲಾಗೋಗಿದೆ ಅನ್ನುವಂಥದ್ದು. ಮತ್ತು ಅವ್ರ ಬರಹಗಳಲ್ಲಿ ಮುಖ್ಯವಾದ ಸಂಗತಿಗಳಂತ ಹೇಳಿದ್ರೆ ನಮ್ಮ ಭಾಗದ ಹಳ್ಳಿಗಳು ಈ ಬ ಏನು ಇದು ನಾಗಮಂಗಲ ಇದೆ ಹೇಳ್ತಾ ಇದ್ದಾರೆ, ಆ ಭಾಗದ ಹಳ್ಳಿಗಳೊಂದಿಗೆ ಬೆಂಗಳೂರಿನ ಸಂಬಂಧ ಹೇಗಿದೆ, ಬೆಂಗಳೂರಿಂದ ಅಥವಾ ಮುಂಬೈಯಿಂದ ಬಂದಂಥ ವ್ಯಕ್ತಿಗೆ ವಾಪಸ್ ಬಂದಾಗ ಯಾವ ರೀತಿ ಊರಿನಲ್ಲಿ ಪ್ರತಿಕ್ರಿಯೆ ಸಿಗುತ್ತೆ ಅನ್ನೋದನ್ನು ತಮಾಷೆಯಾಗಿ ನಿರೂಪಿಸಿದ್ದಾರೆ. ಏನಕ್ಕೆ ಬೆಂಗಳೂರು ಜೊತೆ ಲಿಂಕ್ ಮಾಡಿ ಅಥವಾ ಮುಂಬೈ ಜೊತೆ ಲಿಂಕ್ ಮಾಡಿ ಹೇಳ್ತಿದ್ದಾರೆ ಅಂದರೆ, ಮಂಡ್ಯ ಜಿಲ್ಲೆ ನೀರಾವರಿಗೆ ತುಂಬ ಪ್ರಸಿದ್ಧಿ ಆಗಿದೆ. ಆದರೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ನಾಗಮಂಗಲ ತಾಲೂಕು ಬರಗಾಲಕ್ಕೆ ತುಂಬ ಪ್ರಸಿದ್ಧಿಯಾಗಿದೆ. ಇಲ್ಲಿ ಅತಿ ಹೆಚ್ಚು ಬಿಸಿಲಿರುತ್ತೆ. ಈ ಪ್ರಸಿದ್ಧಿಯಿಂದಾಗಿ ಇಲ್ಲಿ ನೀರಾವರಿ ಇಲ್ಲದಿರೋದ್ರಿಂದಾಗಿ ನಾಗಮಂಗಲ ಭಾಗದ ಜನ ನಾಡಿನ ಅಥವಾ ಭಾರತದ ಅನೇಕ ದೇಶ ನಗರಗಳಿಗೆ ಹೋಗಿ ವಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಬಾಂಬೆಯಲ್ಲಿ ಜಾಸ್ತಿ ಜನ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಅಲ್ಲಿ ಹೋದವರು ವಾಪಸ್ ಬಂದಾಗ ಹೇಗೆ ಪ್ರತಿಕ್ರಿಯೆ ಸಿಗ್ತಾ ಇದೆ ಅನ್ನೋದ್ರ ಕುರಿತಾಗಿ ಕೂಡ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಎರಡನೇದಾದ ಎರಡನೆಯದಾಗಿ ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬದ ಬಗ್ಗೆ ಮಾತಾಡ್ತಾರೆ. ಅಂದರೆ ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬದ ಆಶಯದ ನುಡಿಯಲ್ಲಿ ಏನಂತ ಇದೆ ಅಂದರೆ ಗ್ರಾಮ ಬದುಕಿಗೆ ಚಿಂತನೆ, ಚಿಕಿತ್ಸೆ, ಚೈತನ್ಯ ಅನ್ನುವುದನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಅಂತ ಹೇಳಿದ್ರೆ ಚಿಂತನೆಗಳು ಆಗ್ ಆಗಬೇಕಿದೆ, ಅಂದರೆ ಗ್ರಾಮಗಳಿಗೆ ಚಿಕಿತ್ಸೆಗಳು ಆಗಬೇಕಾಗಿದೆ ಮತ್ತು ಚೈತನ್ಯಗಳನ್ನು ತುಂಬಬೇಕು ಅಂತ. ಅಂದರೆ ಚಿಕಿತ್ಸೆ ಆಗಬೇಕು ಅನ್ನುವಂತಹ ಮಾತಲ್ಲೇ ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬ ಅಂದರೆ ಎಕ್ಸೆಪ್ಟ್ ಮಾಡ್ಕೊಂಡಿದೆ, ಆಲ್ರೆಡಿ ಕಾಯಿಲೆಗಳು ಬಂದಿದ್ದಾವೆ ನಮ್ಮ ಹಳ್ಳಿಗೆ ಅಂತ, ಅಂದರೆ ಅತಿ ಹೆಚ್ಚು ಬದಲಾವಣೆಗಳಾಗಿದೆ, ಇವಾಗ ಅಲ್ಲಿ ಚೈತನ್ಯ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನು ನಾವು ಗಮನಿಸಬೇಕು. ಅವುಗಳ ಆರೋಗ್ಯ ವಾಪಸ್ ಬರಬೇಕು, ಆರೋಗ್ಯ ವಾಪಸ್ ಬರಬೇಕು, ಚೈತನ್ಯ ಬರಬೇಕು, ಚಿಕಿತ್ಸೆ ದೊರಕಬೇಕು ಅನ್ನುವಂಥ ಅನ್ ಇಂತಹ ವಿಚಾರವನ್ನು ಮಾತಾಡುವಾಗ ಈ ಚಿಕಿತ್ಸೆಗೆ ಔಷಧಿ ಕೊಡುವುದಕ್ಕೆ ನಾವು ಯಾರು, ಎಲ್ಲಿಂದ ಔಷಧಿ ತರ್ತಿದ್ದೀವಿ, ನಗರದಿಂದ ಔಷಧಿ ತರ್ತಿದ್ದೇವಾ, ನಮ್ಮ ಹಳ್ಳಿಗಳಿಗೆ ಹಳ್ಳಿಗಳನ್ನು ಬರಿದು ಮಾಡೋಕ್ಕೆ ಅಂತ ಹೇಳಿ ನಗರಗಳು ಕಾರಣವಾಗುತ್ತಿದ್ದಾವಾ, ಅಥವಾ ನಗರಗಳ ಪ್ರಭಾವ ಹಳ್ಳಿಗಳ ಮೇಲೆ ಆಗ್ತಿದೆಯಾ, ನಗರದಿಂದ ನಾವು ಬಂದು ಹಳ್ಳಿಗಳು ಹೀಗಿರಬೇಕು ಅಂತ ರೂಪ ರೂಪುಗೊಳ್ಬೇಕು ಅಂತ ಯೋಚಿಸ್ತಿದ್ದೀವಾ, ಈ ಬಗ್ಗೆ ಪ್ರಶ್ನೆಗಳು ಮೂಡುತ್ತವೆ. ಅಂದರೆ ನಮ್ಮ ನಾವು ನಗರಗಳಲ್ಲಿದ್ದು ವಾಪಸ್ಸು ಹಳ್ಳಿಗಳಿಗೆ ಹೋಗಿ ಹಳ್ಳಿಗಳು ಹೀಗಿರಬೇಕು ಅಂದರೆ ನಾವು ಹಳ್ಳಿಗಳಲ್ಲಿದ್ದಂಥ ವೈಶಿಷ್ಟ್ಯತೆಯನ್ನು ಮತ್ತೆ ಸಾಯಿಸ್ತಾ ಇದ್ದೀವಿ ಅನ್ನೋದೇ ನಮ್ಮ ನಾವು ಅರ್ಥ ಮಾಡ್ಕೋಬೇಕು. ಮುಂಚೆ ಇದ್ದದ್ದನ್ನು ನಾವು ಬದಲಾವಣೆ ಮಾಡಬಾರ್ದು, ನಾವು ಏನು ವೈಶಿಷ್ಟ್ಯತೆ ಹಳ್ಳಿದಿತ್ತು ಅದನ್ನೇ ಎಕ್ಸೆಪ್ಟ್ ಮಾಡ್ಕೋಬೇಕು. ಇವಾಗ ಚೇಂಜ್ ಮಾಡ್ತಿದ್ದೀವಿ ಅಂದರೆ ತಪ್ಪು ಎಲ್ಲ ಆಗ್ತಿದೆ ಅನ್ನೋದನ್ನು ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡಬೇಕು ನಾವು ಅನ್ನೋದನ್ನು ಹೇಳ್ತಾ ಇದ್ದಾರೆ, ಇಲ್ಲಿ ವಿವರಿಸ್ತಾ ಇದ್ದಾರೆ. Rahamath Tharikere ಅವರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಕರ್ನಾಟಕದ ಹಲವಾರು ತರಹದ ಸಾವಿರಾರು ಹಳ್ಳಿಗಳಲ್ಲಿ ತಿರುಗಾಟ ಮಾಡಿ ಕೆಲಸ ಮಾಡಿದ್ದಾರೆ. ಅವರಿಗೆ ಏನು ಅನಿಸುತ್ತೆ ಅಂದರೆ ಚೈತನ್ಯದ ಶಕ್ತಿ ಹಳ್ಳಿಗಳಲ್ಲಿದೆ ಅಂತ ಅನಿಸುತ್ತೆ ಅವ್ರಿಗೆ. ಆದ್ದರಿಂದ ಅವರು ಅದನ್ನು ಪಡೆದುಕೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ದೇವೆ. ಈ ನಾವು ಈ ಭಾಗದ ಅಂದರೆ ಕಂಚನಹಳ್ಳಿ ಮತ್ತು ಚುಂಚನಗಿರಿ ಕೆಳಗಡೆ ಕೆಳಗಿರುವಂತಹ ಹಳ್ಳಿಗಳಲ್ಲಿ ಕೆಲಸ ಮಾಡಿದ್ದೀವಿ. ಅನೇಕ ಸಲ ನಮ್ಮ ತಿಳುವಳಿಕೆಗೆ ನಮ್ಮ ಚೈತನ್ಯಗಳು ನಮ್ಮ ಹಳ್ಳಿಗಳಲ್ಲಿ ಇನ್ನೂ ಇವೆ ಅಂತ ಅನಿಸುತ್ತೆ ಅವರಿಗೆ. ಅದರಲ್ಲಿ ಅದರಲ್ಲೂ ಅತಿ ಹೆಚ್ಚಾಗಿ ಅವ್ರು ಪ್ರಿಫರೆನ್ಸ್ ಕೊಟ್ಟಿರ್ತಾರೆ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ನಮ್ಮ ನಗರಗಳ ಕಾಯಿಲೆಗೆ ಬೇಕಾದಂತಹ ನಮ್ಮ ನಮ್ಮ ನಗರಗಳ ಚೈತನ್ಯಕ್ಕೆ ಬೇಕಾದಂತಹ ಅನೇಕ ಔಷಧಿ ಗುಣಗಳನ್ನು ಹೊಂದಿದೆ ಅಂತ ಹೇಳ್ತಾರೆ. ಅಂದರೆ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಕೂಡ ಹಳ್ಳಿಯ ವೈಶಿಷ್ಟ್ಯತೆ ಉಳ್ಕೊಂಡಿದೆ, ನಮ್ಮ ನಗರಗಳಿಗೆ ಅದು ಅದನ್ನು ನಮ್ಮ ನಗರಗಳು ಅಲ್ಲಿಂದ ಅಳವಡಿಸ್ಕೋಬೇಕು ಅನ್ನೋದನ್ನ ಹೇಳ್ತಾರೆ. ಹಾಗೆ ಸಂಶೋಧಕ ಆಗಿ ಇವರು ಹಳ್ಳಿಗಳಲ್ಲಿ ಸಮಸ್ಯೆಗಳನ್ನು ಪರಿಹಾರಗಳನ್ನು ನೋಡ್ಕೊಂಡು ಬಂದಿದ್ದಾರೆ. ಆದರೆ ಹೇಳೋಕ್ಕೆ ಧೈರ್ಯ ಇಲ್ಲ, ಆದರೆ ಬಹಳ ಪ್ರೀತಿಯಿಂದ ಅಪ್ಪಿಕೊಳ್ಳುವಂಥ ಸ್ಥಿತಿಲೇನಿಲ್ಲ ಇನ್ನೂ ಹಳ್ಳಿಗಳು ಅನ್ನೋದನ್ನು ಒಂದು ಉದಾಹರಣೆ ಮೂಲಕ ಅವರು ವಿವರಿಸ್ತಾರೆ. ಅವರ ಒಬ್ಬ ಪಿ ಎಚ್ ಡಿ ವಿದ್ಯಾರ್ಥಿ, ತುಂಬ ಪ್ರತಿಭಾವಂತ ಆಗಿದ್ದಂಥ ವಿದ್ಯಾರ್ಥಿ, ಬೆಳಗಾವಿಯ ಅಥಣಿ ತಾಲೂಕಿನವರು, ಈಗ ಅಧ್ಯಾಪಕನಾಗಿದ್ದಾರೆ. ಅವರಿಗೆ ಜೂನಿಯರ್ ಕಾಲೇಜಿನಲ್ಲಿ ಅಧ್ಯಾಪಕ ವೃತ್ತಿ ಸಿಗುವಾಗ Rahamath Tharikere ಅವರಿಗೆ ಕಾಲ್ ಮಾಡ್ತಾರೆ. ಅವರು ಫೋನ್ ಮಾಡಿ, ಸರ್ ನೀವು ಹಳ್ಳಿ ಹಳ್ಳಿಯನ್ನೆಲ್ಲ ತಿರುಗಾಡಿದ್ದೀರಾ, ಯಾವ ಹಳ್ಳಿಯನ್ನು ಆರಿಸ್ಕೊಂಡ್ರೆ ಒಳ್ಳೆಯದು ಅಂತ ನೀವು ಹೇಳಿ ಅಂತ. ಮತ್ತು ಅವರು ಇನ್ನೂ ಒಂದು ಮಾತನ್ನು ಹೇಳ್ತಾರೆ, ನನ್ನ ಜಿಲ್ಲೆ ಬಿಟ್ಟು ಯಾವ ಜಿಲ್ಲೆ ಆದರೂ ನಾನು ಹೋಗೋದಕ್ಕೆ ರೆಡಿ ಸರ್, ಸಾಧ್ಯವಾದರೆ ಉತ್ತರ ಕರ್ನಾಟಕ ಅಥವಾ ನನಗೆ ಗೊತ್ತಿಲ್ಲದಿರುವಂಥ ದಕ್ಷಿಣ ಕರ್ನಾಟಕಕ್ಕೆ ಹೋಗ್ತೀನಿ, ಆದರೆ ನನ್ನ ಜಿಲ್ಲೆ ಬೇಡ ಅಂತ ಅವ್ರು ಹೇಳ್ತಾರೆ. ಆಗ ಅವರು Rahamath Tharikere ಅವರು ಉಡುಪಿ ಜಿಲ್ಲೆಯನ್ನು ಸೇರಿ ಜಿಲ್ಲೆಗೆ ಸೇರಿದಂಥ ಒಂದು ಹಳ್ಳಿನ ಸೂಚಿಸ್ತಾರೆ. ಇವ್ರು ಅವ್ರು ಅಲ್ಲಿ ಹೋಗಿ ಕೆಲಸಕ್ಕೆ ಸೇರ್ಕೋತಾರೆ ಅಂತ ಜಾಗದಲ್ಲಿ ವಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಅದು ಅದಾದಾಗ ಇವರಿಗೆ Rahamath Tharikere ಅವರಿಗೆ ಆಘಾತ ಆಗುತ್ತೆ. ಏನಕ್ಕೆ ಅಂದರೆ ಒಬ್ಬ ಕಲಿತ ತರುಣ, ಅಂದರೆ ಒಬ್ಬ ಯಂಗ್ ಬಾಯ್, ಕಲ್ತಿರುವಂಥ ಎಜುಕೇಟೆಡ್, ವೆಲ್ ಎಜುಕೇಟೆಡ್ ಏನು ವ್ಯಕ್ತಿ ಇದ್ದಾನೆ, ಅವರು ಅದೇ ಹಳ್ಳಿನಲ್ಲಿ ಬೆಳೆದಿದ್ದಾರೆ, ಅದೇ ಅನ್ ಅಲ್ಲೇ ಕಲ್ತಿದ್ದಾರೆ. ಆದರೆ ಅದೇ ಸೇ ಅಲ್ಲಿಗೇ ಸೇವೆ ವಾಪಸ್ಸು ಅದೇ ಹಳ್ಳಿಗಳಿಗೆ ಸೇವೆ ಮಾಡೋದಕ್ಕೆ ಅವರು ತಯಾರಿಲ್ಲ. ಏನಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ಕಾರಣ, ಆತ ಒಬ್ಬ ದಲಿತ ಹುಡುಗ ಅಂತ ಹೇಳಿದ್ರೆ ಈ ಏನು ಕೆಳಜಾತಿ ಅಂತ ಹೇಳಿ ಏನು ಸೂಚಿಸ್ತಾರೆ ಆ ರೀತಿಯಲ್ಲಿ ದಲಿತ ಹುಡುಗ, ಅವರು ದಲಿತ ಅನ್ನುವಂಥ ಒಂದು ವಿಚಾರ ಇದೆ ಅಲ್ಲಿ. ಅಂದರೆ ಈಗ ಕೂಡ ನಮ್ಮ ಹಳ್ಳಿಗಳಲ್ಲಿ ಜಾತಿ ಪದ್ಧತಿ ಇದೆ, ಮೇಲ್ಜಾತಿ ಕೀಳ್ಜಾತಿ ಅನ್ನುವಂಥದ್ದು ಎಕ್ಸೆಪ್ಟ್ ಮಾಡ್ಕೋತಾ ಇಲ್ಲ. ಈಗನೂ ಜಾತಿ ಭೇದಗಳನ್ನು ಮಾಡ್ತಾರೆ, ಧರ್ಮ ಭೇದಗಳನ್ನು ಮಾಡ್ತಾರೆ ಅಂತ. ಯಾವುದೇ Halli ಆದರೂ ಕೂಡ ಆ ಹಳ್ಳೀಲಿ ದಲಿತ ಹುಡುಗನಿಗೆ ಮಧುರವಾದ ನೆನಪುಗಳೇನಿರೋದಿಲ್ಲ, ಯಾವಾಗಲೂ ಅಪಮಾನಗಳಾಗಿರುತ್ತೆ. ಆ ಹಳ್ಳಿಗಳನ್ನು ಬಿಟ್ಟು ಹೋಗಬೇಕು, ಆವಾಗ ಮಾತ್ರನೇ ಬದುಕಿಗೆ ಒಂದು ಹೊಸ ಚಲನೆ ಸಿಗುತ್ತೆ, ಒಂದು ಹೊಸ ದಾರಿನಲ್ಲಿ ನಾವು ಹೋಗ್ಬೋದು ಅನ್ನುವಂತಹ ಒಂದು ವಿಚಾರ ಅವರಲ್ಲಿ ಇದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ಅಂದರೆ ಹಳ್ಳಿಗಳಿಂದ ನಾವು ಚೈತನ್ಯ ಪಡಿಬೇಕು ಅಂತ ನಾವು ಹೇಳ್ತಿದ್ದೀವಿ ಅಂದಾಗ ಹಳ್ಳಿಗಳಲ್ಲಿ ಹಿಂಸೆ ಕೂಡ ಇದೆ ಅನ್ನೋದನ್ನು ನಾವು ಎಕ್ಸೆಪ್ಟ್ ಮಾಡ್ಕೋಬೇಕು. ಸೇಮ್ ಇದೇ ಕೂಡ ವೈಸ್ ವರ್ಸ ನಾವು ಸಿಟಿಗಳಿಗೂ ಕೂಡ ಅನ್ಕೋಬೋದು. ಸಿಟಿಗಳು ತುಂಬ ಚೆನ್ನಾಗಿದ್ದಾವೆ ಅಂತ ಬರ್ತೀವಿ ಅಂತ ಅಂದಾಗ ಸಿಟಿಗಳಲ್ಲೂ ಕೂಡ ನಮಗೆ ಬೇರೆ ರೀತಿ ಹಿಂಸೆಗಳಿದ್ದಾವೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅಂದರೆ ಎರಡೂ ಕಡೆ ಇದೆ, ಆದರೆ ನಾವಿಲ್ಲಿ ಹಳ್ಳಿಗಳ ಬಗ್ಗೆ ಪರ್ಟಿಕ್ಯುಲರ್ ಆಗಿ Rahamath Tharikere ಅವರು ಮಾತಾಡ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ಸಾವಿರಾರು ಜಾತ್ರೆಗಳು, ಹಬ್ಬಗಳನ್ನು ನೋಡ್ತಿರ್ತೇವೆ. ನನಗೆ ಯಾವಾಗಲೂ ಕಾಡುವ ಒಂದು ಪ್ರಶ್ನೆ ಅನ್ನೋವಂಥದ್ದು ಅಂದರೆ Rahamath Tharikere ಅವರು ಹೇಳ್ತಾ ಇದ್ದಾರೆ, ಹಳ್ಳಿಗಳಲ್ಲಿ ದಲಿತರನ್ನು ಕರೆದು ಟೀ ಕೊಡ್ತಾರಾ, ಜೊತೆಯಲ್ಲಿ ಕೂರಿಸ್ಕೊಂಡು ಊಟ ಮಾಡ್ತಾರಾ, ಈಗಲೂ ಪ್ರತ್ಯೇಕ ಕಪ್ನಲ್ಲಿ ಕೊಡ್ತಿದ್ದಾರಾ ಇಲ್ವಾ ಅಂತ. ಕರ್ನಾಟಕದ ಅನೇಕ ಹಳ್ಳಿಗಳಲ್ಲಿ ಬರೀ ಹಬ್ಬಗಳಲ್ಲಿ ಮಾತ್ರ ಅಲ್ಲ, ಅವರು ಸಂಕಟದಲ್ಲೂ ಸಹ ಹೋಗಿ ನೋಡಿದ್ದಾರೆ. ನೆರೆ ಬಂದಾಗ, ಪ್ರವಾಹಗಳು ಬಂದಾಗ, ಮತ್ತು ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಹಲವು ದಿನಗಳ ಶಾಲಾ ಕೆಲಸ ಕೂಡ ಮಾಡಿದ್ದಾರೆ ಅವರು, ಗಂಜಿ ಕೇಂದ್ರಗಳಲ್ಲಿ ಊಟ ಮಾಡಿದ್ದಾರೆ. ಆಗ ಯಾವಾಗಲೂ ಅವ್ರಿಗೆ ಏನು ಅನಿಸುತ್ತೆ ಅಂದರೆ ಹಳ್ಳಿಗಳಲ್ಲಿ ಚೈತನ್ಯ ಇದೆ ಅನ್ನೋದು ಅವರಿಗೆ ಯಾವಾಗಲೂ ಅನಿಸ್ತಿರುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಧಾರ್ಮಿಕ ಸಾಮರಸ್ಯ ತುಂಬ ಅದ್ಭುತವಾಗಿದೆ ಅನ್ನೋದನ್ನು ಹೇಳ್ತಾರೆ. ಇವರು ಎರಡನೇ ಬಾರಿ ಇದನ್ನು ಹೇಳ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಧಾರ್ಮಿಕ ಸಾಮರಸ್ಯ ಇದೆ, ಅಲ್ಲಿ ತುಂಬ ಅಂದರೆ ನಗರಗಳಿಗೆ ಬೇಕಾದ ಕಾಯಿಲೆಗಳಿಗೆ ಬೇಕಾದಂತಹ ಔಷಧಿ ಇನ್ನೂ ಇದೆ ಅಲ್ಲಿ ಅನ್ನುವಂಥದ್ದನ್ನ ಹೇಳ್ತಾ ಬಂದಿದ್ದಾರೆ ಅವರು. ಆದರೆ ಈಗಲೂ ಕಾಡ್ತಿರುವಂಥದ್ದು ಹಳ್ಳಿಗಳಲ್ಲಿ ದಲಿತರನ್ನು ಎಲ್ಲಿಟ್ಟಿದ್ದಾರೆ? ಇನ್ನೂ ನ ಇಂದು ನಮ್ಮ ಹಳ್ಳಿಗಳು ತುಂಬ ರೊಮ್ಯಾಂಟಿಕ್ ಆಗಿದೆ ಅಂತ ಹೊಗಳೋದಕ್ಕೆ ಆಗದಂತಹ ಸ್ಥಿತಿಯಲ್ಲಿದ್ದಾವೆ ಇನ್ನೂ. ಇಂತಹ ಹಳ್ಳಿಗಳ ಜೊತೆಗೆ ಅನುಸಂಧಾನ ಮಾಡಿಕೊಳ್ಳಬೇಕಾಗಿದೆ ಅಂತ ಹೇಳ್ತಾರೆ. ಅಂದರೆ ಇವನ್ ಬದಲಾಯಿಸೋಕ್ಕೆ ಎಂದೂ ಸಾಧ್ಯ ಇಲ್ಲ, ನಾವೇ ಅದ್ರ ಜೊತೆ ಅನುಸಂಧಾನ ಮಾಡ್ಕೊಬೇಕು, ಎಕ್ಸೆಪ್ಟ್ ಎಕ್ಸೆಪ್ಟೆನ್ಸ್ ಬೇಕು ಅಂತ. ಮತ್ತು ಇವಾಗ ಏನು ಹತ್ತು ವರ್ಷಗಳಲ್ಲಿ ನಾಗತಿಹಳ್ಳಿಯವರು ನಡೆಸ್ಕೊಂಡು ಬರ್ತಾ ಇದ್ದಾರೆ ಆ ಹಬ್ಬಗಳನ್ನು, ಅದರಲ್ಲಿ ಗಾಂಧೀಜಿಯವರ ಆಶಯಗಳಿವೆ ಅಂತ ಹೇಳಿದ್ದಾರೆ. ಇದ್ರ ಮೇಲೂ ಕೂಡ ಕ್ವಶನ್ ಬರ್ಬೋದು.
ಗಾಂಧೀಜಿಯವರು ಹಳ್ಳಿಗಳನ್ನು ಕುರಿತಾಗಿ ಬಹಳ ಭಾವುಕವಾಗಿ ಮಾತನಾಡಿದ್ದಾರೆ. ಹಿಂದ್ ಸ್ವರಾಜ್ಯದಲ್ಲಿ ಬ್ರಿಟಿಷರ ಪಶ್ಚಿಮ ರೋಗಗ್ರಸ್ತ ನಾಗರಿಕತೆಯನ್ನು ಮುಖಾಮುಖಿ ಮುಖಾಮುಖಿಯಾಗಿಸಿದ್ದಾರೆ. ಅಂದರೆ ಬ್ರಿಟಿಷರ ಪಶ್ಚಿಮ ಪಶ್ಚಿಮದ ರೋಗಗ್ರಸ್ತ ನಾಗರಿಕತೆ ಅಂತ ಹೇಳಿದ್ರೆ ವೆಸ್ಟರ್ನ್ ಕಲ್ಚರ್ ಏನಿದೆ ಅದನ್ನು ರೋಗಗ್ರಸ್ತ ಅಂದರೆ ಅದು ಒಳ್ಳೆಯದಲ್ಲ ಅನ್ನುವಂತಹ ಒಂದು ನಾಗರಿಕತೆ. ಅಂದರೆ ನಮ್ಮ ದೇಶ ತುಂಬ ಡೆವಲಪ್ ಆಗಿದ್ದಂತಹ, ಅಂದರೆ ತುಂಬ ನಾಲೆಡ್ಜ್ ಇದ್ದಿದ್ದಂತಹ, ನಾಗರಿಕತೆ ಇದ್ದಿದ್ದಂತಹ ದೇಶ ನಮ್ಮದು. ಬಟ್ ಅವರು ಅಲ್ಲಿಂದ ಬ್ರಿಟಿಷರು ಬಂದು ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನಾವೇನು ಮಾಡ್ತೀವಿ ಅದನ್ನು ಮಾಡಿ ಅನ್ನೋ ರೀತಿ ಅವ್ರು ನಮಗೆ ಅವರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ. ಅಂದರೆ ನಮ್ಮಲ್ಲಿದ್ದಿದ್ದು ಒಳ್ಳೆಯದನ್ನೆಲ್ಲ ತೊಳೆದು ಹಾಕಿ ಅವರಲ್ಲಿದ್ದಿದ್ದು ಕೆಟ್ಟದನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಬಟ್ ನಮ್ಮಲ್ಲಿರುವಂಥ ಒಳ್ಳೆಯದನ್ನು ಎಷ್ಟೊಂದನ್ನು ಅವ್ರು ಎತ್ಕೊಂಡು ಹೋಗಿದ್ದಾರೆ, ಮತ್ತು ಅದು ನಮಗೆ ಗೊತ್ತಾಗಿಲ್ಲ ಕೂಡ. ಇವಾಗನೇ ನಾವು ಅಂದರೆ ಇವಾಗ ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀವಿ ಅಂತ ಹೇಳೋದಾದ್ರೂ, ಮುಂಚೆ ಹಳ್ಳಿಗಳಲ್ಲೆಲ್ಲ ಏನು ಒಂದು ಇದ್ದಿಲಾಗಿರ್ಬೋದು ಅಥವಾ ರಂಗೋಲಿ ಪುಡಿ ಆಗಿರ್ಬೋದು ಅಥವಾ ಇನ್ನೇನೋ ಯೂಸ್ ಮಾಡಿ ನೀಮ್ ಇದು ಕಡ್ಡಿ ಯೂಸ್ ಮಾಡಿ ಹಲ್ಲು ಉಜ್ತಾಯಿದ್ರು. ಬಟ್ ಆಮೇಲೆ ಏನು ಮಾಡ್ತಾರೆ, ಒಂದು ಪದ್ಧತಿ ಬರುತ್ತೆ, ಟೂತ್ ಪೇಸ್ಟ್ ಬಳಸಿ, ಹಲ್ಲು ಪುಡಿ ಬಳಸಿ ಅಂತ ಹೇಳಿ. ಆ ಪದ್ಧತಿ ಬಂದಮೇಲೆ ನಮ್ಮ Halli ಜನ ಇದನ್ನೆಲ್ಲ ಬಿಡ್ತಾರೆ. ಇವಾಗ ಟೂತ್ ಪೇಸ್ಟ್ ಅವರೇನೆ ನೀಮ್ ಇರುವಂತಹ ಟೂತ್ ಬ್ರಷ್ ತಂದಿದ್ದೀವಿ, ನೀಮಿರುವಂತಹ ಟೂತ್ ಪೇಸ್ಟ್ ತಂದಿದ್ದೀವಿ, ಮತ್ತು ಚಾರ್ಕೋಲ್ ತಂದಿದ್ದೀವಿ ಅಂತ ಅದೇ ಇದ್ದಿಲನ್ನೇ ಬಳಸ್ತಾ ಇದ್ದಾಗ ನೀವು ಮೂರ್ಖರು ಅಂತ ಹೇಳ್ತಾ ಇದ್ದವರು ಇವಾಗ ಮತ್ತೆ ಅದೇ ಇದ್ದಿಲನ್ನು ನಾವೇ ತಂದುಕೊಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಥಿಂಕ್ ಮಾಡಬೇಕು, ಎಷ್ಟು ಬದಲಾವಣೆ ಇದೆ, ನಾವು ಏನಕ್ಕೆ ನಾವು ಇನ್ನೂ ಉದ್ಧಾರ ಆಗೋಕ್ಕಾಗಿಲ್ಲ, ಏನಕ್ಕೆ ನಾವು ಹೀಗೆ ಉಳ್ಕೊಂಡಿದ್ದೀವಿ ಅನ್ನುವಂತಹ ಒಂದು ವಿಚಾರನ ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಸಾರಿ ಮತ್ತೆ ಕಂಟಿನ್ಯೂಯೇಷನ್ ವಾಪಸ್ ಪಾಠಕ್ಕೆ ಹೋಗೋಣ. ಹಳ್ಳಿಗಳಿಗೆ ತರುಣರು ವಾಪಸ್ ಹೋಗಬೇಕು ಎಂದು ಗಾಂಧೀಜಿ ಕರೆ ಕೊಟ್ಟರು ಅಂತ ಹೇಳಿದ್ರೆ, ಹಳ್ಳಿಗಳಿಗೆ ವಾಪಸ್ ಹೋಗಿ ಎಲ್ಲೆಲ್ಲೋ ವಾಸ ಮಾಡ್ತಿರುವಂತಹ ಏನು ಕಲಿತವರು ಇದ್ದಾರೆ ತರುಣರಿ, ಅಂದರೆ ಯಂಗ್ ಜನ್ರೇಷನ್ ಏನಿದೆ ಅವರೆಲ್ಲ ನಿಮ್ಮ ಹಳ್ಳಿಗೆ ವಾಪಸ್ ಹೋಗಬೇಕು ಅಂತ ಅವರೊಂದು ಕರೆ ಕೊಡ್ತಾರೆ. ಅದರಂತೆಯೇ ತುಂಬ ಜನ ಹಳ್ಳಿಗಳಿಗೆ ವಾಪಸ್ ಕೂಡ ಆಗ್ತಾರೆ. ಆದರೆ ಇವರು ಏನು ಕರೆ ಕೊಡ್ತಾರಲ್ಲ, ಅದಾದಮೇಲೆ ಕನ್ನಡ ಸಾಹಿತ್ಯ ಗಾಂಧೀಜಿಯವರ ಮಾತಿಗೆ ವಿರುದ್ಧವಾಗಿ ಚಲನೆಯನ್ನು ಪಡ್ಕೊಳ್ಳುತ್ತೆ. ಆವಾಗ ಅಂದರೆ ಏನು ಹಳ್ಳಿಗಳಲ್ಲಿ ಏನು ಯಾವ ರೀತಿ ವಿಚಾರಗಳಿದೆ, ಅಂದರೆ ಯಾವ ರೀತಿ ಸ್ಥಿತಿ ಇದೆ ಅಲ್ಲಿ ಅನ್ನೋದನ್ನು ಕಟ್ಕೊಡ್ತಾ ಹೋಗುತ್ತೆ, ಎಷ್ಟು ಕ್ರುಯಾಲಿಟಿನೂ ಇದೆ ಅಲ್ಲಿ ಅನ್ನೋದನ್ನು ಹೇಳ್ತಾ ಹೋಗುತ್ತೆ. ಅಂದರೆ ಗ್ರಾಮಾಯಣ, ಕಾನೂರು ಹೆಗ್ಗರಡತಿ, ಮತ್ತು ಕೃಷ್ಣ ಆಲನಹಳ್ಳಿಯವರ ಕಾಡು ಅನ್ನುವಂಥದ್ದು, ಭುಜಂಗಯ್ಯನ ದಶಾವತಾರ ಅಂತ ಅನ್ನುವಂತಹ ಕನ್ನಡ ಸಾಹಿತ್ಯಗಳು, ಕತೆ ಮತ್ತು ಕಾದಂಬರಿಗಳು, ಆ್ಯಕ್ಚುಲಿ ಇವೆಲ್ಲ ಸಿನಿಮಾಗಳು ಕೂಡ ಆಗಿದೆ, ನೋಡಬಹುದು ನಾವು, ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ ಅನಿಸುತ್ತೆ. ಕಾದಂಬರಿಗಳನ್ನೆಲ್ಲ ಗಂಭೀ ಎಷ್ಟು ಭೀಕರತೆ ಇದೆ ನಮ್ಮ ಹಳ್ಳಿಗಳಲ್ಲಿ ಅನ್ನುವಂಥ ಚಿತ್ರಣಗಳನ್ನು ಕಟ್ಟಿಕೊಡುತ್ತೆ. ನಾವು ಇವತ್ತು ಕೂಡ ರೋಗಗ್ರಸ್ತ ದೇಹಗಳಂತೆ ಕಾಣ್ತಾ ಇದ್ದಾವೆ ಅವು ನಮಗೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ಹೇಗೆ ಚೈತನ್ಯ ಪಡಿಬೇಕು, ಇದ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕಾಗಿದೆ. ಅಕ್ಕ ಮಹಾದೇವಿ ಅವ್ರು ಹೇಳ್ತಾರೆ, ತಾಯಿ ರಕ್ಕಸಿಯಾದಂತೆ ತಾಯ ವಿಕಾರವು, ಅಂದರೆ ಈ ಈ ದೇಹಕ್ಕೆ ರಕ್ಕಸಿಯ ಗುಣ ಇದೆ, ಕೊಲ್ಲೋ ಗುಣ ಇದೆ. ಅಂದರೆ ಕೊಲ್ಲುವ ಅಥವಾ ಬದುಕಿಸುವ ಎರಡೂ ಗುಣಗಳನ್ನು, ಎರಡೂ ಆಯಾಮಗಳನ್ನು, ಅಂದರೆ ಎರಡೂ ಆ್ಯಂಗಲಿಂದ ಹ ಎರಡೂ ಆ್ಯಂಗಲ್ ಕೂಡ ಹಳ್ಳಿಗಿದೆ ಅಂತ. ಅದು ಪ್ರೀತಿಯಿಂದ ಎಕ್ಸೆಪ್ಟ್ ಮಾಡಿಕೊಂಡು ಬದುಕಿಸೋದಾಗಿರ್ಬೋದು ಅಥವಾ ಬೇಡ ಅಂತ ಹೇಳಿಬಿಟ್ಟು ಅದನ್ನು ಕಡೆಗಣಿಸೋದಾಗಿರ್ಬೋದು, ಎರಡೂ ರೀತಿ ಗುಣ ಇದೆ ಅಂತ. ಬಹಳ ಎಚ್ಚರಿಕೆಯಿಂದ ನಾವು ವ್ಯವಹಾರ ಮಾಡಬೇಕಂತ ಅಶ್ ಅನಿಸುತ್ತೆ ಅಷ್ಟೇ ಅಂತ. ಗಾಂಧೀಜಿಯವರ ಮಾತಿಗೆ ಪ್ರಕಾರ ಕಾದಂಬರಿಯಲ್ಲಿ ಅನೇಕ ನಾಯಕರುಗಳು ಹಳ್ಳಿಗೆ ವಾಪಸ್ ಹೋಗ್ತಾರೆ. ಕಾನೂರು ಹೆಗ್ಗಡತಿ ಕಾದಂಬರಿನಲ್ಲಿ ಕಥೆನಲ್ಲಿ ಶುರುವಾದಾಗನೇ ನಗರದಿಂದ ಹೂವಯ್ಯ ಅವರು ವಾಪಸ್ ಆಗ್ತಾರೆ. ಮತ್ತು ಪ್ರಸಿದ್ಧ ಸಿನಿಮಾ ಬಂಗಾರದ ಮನುಷ್ಯ ನೋಡಿದರೆ ಅಲ್ಲಿ ಕೂಡ ಒಬ್ಬ ತರುಣ ಹಳ್ಳಿಗೆ ವಾಪಸ್ ಆಗ್ತಾನೆ ಅನ್ನೋ ಅಂತ ಹೇಳ್ತಾರೆ. ಅಂದರೆ ಬಂದ ವಾಪಸ್ ಬಂದ ಏನಾಯಿತು ಅನ್ನೋದನ್ನಷ್ಟೇ ನಾವು ಹೇಳೋಕ್ಕೆ ಸಾಧ್ಯ, ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ. ಅದ್ರ ಕಷ್ಟ ಸುಖಗಳನ್ನು ಅರಿತು ಹೋರಾಡುವಂಥ ಕತೆ ಆಗುತ್ತೆ ಅಷ್ಟೇ, ಅದು ಸಿನಿಮಾ ಆಗುತ್ತೆ ಅಷ್ಟೇ. ಇನ್ನು ಕೆಲವು ಸಿನಿಮಾ ಕಾದಂಬರಿಗಳಲ್ಲಿ ಹಳ್ಳಿಯಿಂದ ಕಲಿತು ಹೋಗಿ ನಗರಗಳ ಕಾಯಿಲೆಯನ್ನು ವಾಸ ಮಾಡು ವಾಸಿ ಮಾಡುವಂಥದ್ದು. ಅಂದರೆ ಮೇಯರ್ ಮುತ್ತಣ್ಣ ಸಿನಿಮಾವನ್ನು ಇಲ್ಲಿ ಎಕ್ಸಾಂಪಲ್ ಆಗಿ ಕೊಡ್ತಾರೆ. ಅಂದರೆ ಹಳ್ಳಿಯಿಂದ ಕಲ್ತ್ಕೊಂಡು ಹೋಗಿ ಹಳ್ಳಿಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ಸಿಟಿಗೆ ಹೋಗಿ ಸಿಟಿಯಲ್ಲಿ ನೀವು ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಬದಲಾಗಬೇಕು ಅನ್ನೋಂಥ ಕಾನ್ಸೆಪ್ಟನ್ನ ಕೊಡುವಂತಹ ಒಂದು ವಿಚಾರ. ಈ ರೀತಿ ಬೇರೆ ಬೇರೆ ಆಯಾಮಗಳನ್ನು ಹೊಂದಿದ್ದಾವೆ. ಆದ್ದರಿಂದ ಸಿನಿಮಾಗಳು, ಸಣ್ಣ ಕಥೆಗಳು, ಕಾದಂಬರಿಗಳು ಇವೆಲ್ಲವನ್ನು ತಗೊಂಡ್ಕೊಂಡ್ರೆ ಹಳ್ಳಿಗಳ ಜೊತೆಯಲ್ಲಿ ಕಲಿತ ವಿದ್ಯಾವಂತರು ಅಥವಾ ಹಳ್ಳಿಯಿಂದ ಹೊರಗಡೆ ಹೋಗಿ ಬಿಡುಗಡೆ ಪಡೆದ ಮೂರು ಚಿತ್ರಗಳನ್ನು ಕೊಡ್ತಾ ಇದೆ. ಇದನ್ನು ನೆನಪಿಸ್ಕೊಳ್ಬೇಕು ನಾವು. ನಮ್ಮ ಕರ್ನಾಟಕದಲ್ಲಿ ಸಾವಿರಾರು ಹಳ್ಳಿಗಳಲ್ಲಿ ಕೆಲಸ ಮಾಡಿದ್ದೇನೆ. ಕರ್ನಾಟಕದ ಕೆಲವೇ ಹಳ್ಳಿಗಳು ಮಾತ್ರ ಇದುವರೆಗೂ ಸಾಂಸ್ಕೃತಿಕ ವ್ಯಕ್ತಿತ್ವವಿದೆ ಅದರಲ್ಲಿ. ಇನ್ನು ಕಲಿತವರು ಸೇರಿ ಕಟ್ಟಿಕೊಂಡ ಕಟ್ಟಿಕೊಟ್ಟಿರುವಂಥದ್ದಿದು. ಅಂದರೆ ಕಲ್ತಿರೋರು ವಿದ್ಯಾವಂತರು ಏನಿದ್ದಾರೆ ಅಂದರೆ ಮತ್ತು ಅವರು ಚಿಂತನಾತ್ಮಕವಾಗಿ ಚಿಂತನೆಗಳನ್ನು ಮಾಡುವಂಥವ್ರು, ಅವರುಗಳು ಇದನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿದೆ ಅಂತ. ಅಂದರೆ ಹಳ್ಳಿಗಳಿಗೆ ಸಂಸ್ಕೃತಿಯನ್ನು ಹೊರಗಡೆಯಿಂದ ತಂದು ಕೊಡಬೇಕು ಅಂತ ಏನಿಲ್ಲ, ಹಳ್ಳಿಗಳೇ ಅದು ಅದ್ಭುತವಾಗಿ ಇದೆ, ಅದು ಒಳ್ಳೆ ಪರಂಪರೆ ಇದೆ, ಹಾಡಿನ ಪರಂಪರೆ, ಕತೆ ಹೇಳೋದು, ನಾಟಕಗಳು, ಈ ರೀತಿ ಎಲ್ಲ ಪರಂಪರೆಗಳಲ್ಲಿದೆ. ಅಂದರೆ ಹೊರಗಡೆಯಿಂದ ಕಲಿತವ್ರು ಬಂದು ವಿಶಿಷ್ಟ ವ್ಯಕ್ತಿಗಳು ಕಟ್ಟಿಕೊಟ್ಟಿರುವಂತಹ ಅನೇಕ ಹಳ್ಳಿಗಳಿದ್ದಾವೆ. ಚಿಕ್ಕೋಡಿ ತಾಲೂಕಿನ ಕೊನೆಯ Halli ಬಗ್ಗೆ ಒಂದು ಮಾತಾಡ್ತಾರೆ. ಇದು ಮೊದಲನೇ ಎಕ್ಸಾಂಪಲ್ಲು. ಅನಿಲ್ ಕಮಗಿ ಅವರು, ಅವರು ಅಲ್ಲೊಬ್ಬರು ಡಾಕ್ಟ್ರ್ ಇದ್ದಾರೆ. ಅವರು ಇಪ್ಪತ್ತೈದು ವರ್ಷಗಳ ಕಾಲ ಕರ್ನಾಟಕದ ಬಹಳ ದೊಡ್ಡ ಲೇಖಕರನ್ನು ಅವರಿಗೆ ಕರೆಸ್ಬಿಟ್ಟು ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಅವರು ಕನ್ನಡ ಶಾಲೆಯನ್ನು ಕೂಡ ಕಟ್ಟಿಸಿದ್ದಾರೆ. ಸಂಸ್ಕೃತಿ ಹಬ್ಬವನ್ನು ಸರ್ಕಾರಿ ಶಾಲೆ ಆವರಣದಲ್ಲಿ ನಡೆಸ್ತಾ ನಡೆಸ್ತಿರ್ತಾರೆ. ನಾನು ನಾಗತಿಹಳ್ಳಿಯವರಿಗೂ ಅವರ ಸಂಗಾತಿಗಳಿಗೂ ಈ ಊರಿನವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅಂತ. ಇದು ಮೊದಲನೇ ಎಕ್ಸಾಂಪಲು. ಮತ್ತು ಇಡೀ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳು ಅನಾಥಗಳಾಗಿ ಮುಚ್ಚಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ, ಅಂದರೆ ಮುಚ್ಚೋಗ್ತಾ ಇದ್ದಾವೆ ಇವಾಗ, ಅದನ್ನು ಕೂಡ ಉಳಿಸ್ಕೊಳ್ಳೋಕ್ಕಾಗ್ತಿಲ್ಲ. ಕರ್ನಾ ಸರ್ಕಾರಿ ಶಾಲೆಗಳು ಅನ್ನೋದು ಕೂಡ ಒಂದು ವೈಶಿಷ್ಟ್ಯತೆನೇ ಹಳ್ಳಿಗಳಲ್ಲಿ, ಅದು ಕೂಡ ಕಳೆದೋಗ್ತಾ ಇದೆ ಇವಾಗ. ಈ ಕನ್ನಡ ಶಾಲೆಗಳು ಹಿಂದೆ ಬಿದ್ದುಬಿಟ್ಟು ಇಂಗ್ಲೀಷ್ ಶಾಲೆಗಳು ಮೇಲ್ ಬರ್ತಾ ಇರುವಂತಹ ಸಂದರ್ಭ ಇದು. ಅಂಥ ಸಂದರ್ಭದಲ್ಲಿ ಎಷ್ಟೋ ಶಿಕ್ಷಣ ಸಂಸ್ಥೆಗಳು ತಮ್ಮ ಪ್ರಚಾರಕ್ಕೋಸ್ಕರ ಮುಖವಾಡಗಳನ್ನು ಬಳಸ್ಬಿಟ್ಟು ಅದನ್ನು ಸ್ವಪ್ರಚಾರಕ್ಕಾಗಿ ಬಳಸ್ಕೊಳ್ಳುತ್ತಾ ಇರುವಂತಹ ವಿದ್ಯಮಾನಗಳು ಕೂಡ ಕರ್ನಾಟಕದಲ್ಲಿ ನಡೀತಾ ಇದೆ ಅಂತ. ಅಂದರೆ ಇದು ಬಂಡವಾಳಶಾಹಿ ಅಂತ ಏನು ನಾವು ಕಳೆದ ಸೆಮ್ಮಲ್ಲಿ ಓದಿದ್ವಿ ಅಲ್ವಾ, ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಕಾನ್ಸೆಪ್ಟ್ ಕನೆಕ್ಟ್ ಆಗುತ್ತೆ. ಈ ಹಬ್ಬ ಸರ್ಕಾರಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ನಡೀತಾ ಇದೆ ಮತ್ತು ಈ ಮೂಲಕ ಸಂದೇಶವನ್ನು ನೀಡ್ತಾ ಇದೆ. ಈ ಊರಿನ ನೆರಳು ಮತ್ತು ಬೇರೆ ಊರಿನ ಮೇಲೆ ಬೀಳಲಿ, ಆದರೆ ಬೇ ಮತ್ತೆ ಊರಿನ ಮೇಲೆ ಕೆಟ್ಟ ನೆರಳು ಬೀಳದೇ ಇರಲಿ ಅಂತ. ಅಂದರೆ ಇವ್ರು ಮಾಡ್ತಿರೋದನ್ನು ನೋಡಿ ಇನ್ನೊಂದು ಊರವರು ಇದೇ ಥರ ಮಾಡಿ ಒಳ್ಳೆಯದನ್ನು ಕಲ್ತ್ಕೊಳ್ಳಿ, ಕೆಟ್ಟದಾಗೋದು ಬೇಡ ಅಂತ ಹಾರೈಸ್ತೀನಿ ಅಂತ ಹೇಳ್ತಾರೆ. ಮತ್ತು ಎರಡನೇ ಎಕ್ಸಾಂಪಲ್ ಕೊಡ್ತಾರೆ. ಕರೆಕೋಣದಲ್ಲಿ ಆರ್ ವಿ ಭಂಡಾರಿ ಅನ್ನುವಂಥವ್ರು, ಅವರು ಕೂಡ ತಮ್ಮ ತಂದೆ ಹೆಸರಲ್ಲಿ ಸಾಂಸ್ಕೃತಿಕ ಹಬ್ಬವನ್ನು ಮಾಡ್ತಿದ್ದಾರೆ. ಇನ್ನೊಂದು ವಿಚಿತ್ರವಾದ ಹೆಸರು ಬಿದಿರುಪುಟ್ಟಿ ಅಂತ. ಅಂದರೆ ಇನ್ನೊಂದು ಮೂರನೇ ಎಕ್ಸಾಂಪಲ್ ಇದು. ಬಿಜಾಪುರದ ಹಳ್ಳಿ ಅಲ್ಲೊಬ್ಬ ಬಸ್ ಮೆಕ್ಯಾನಿಕ್ ತನ್ನ ತಂದೆ ಹೆಸರಿನಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮ ಮಾಡಿ ಇಪ್ಪತ್ತೈದು ವರ್ಷಗಳಿಂದ ಇಡೀ ಹಳ್ಳಿಗಳಲ್ಲಿ ಒಂದು ಸಾಂಸ್ಕೃತಿಕ ಗ್ರಾಮ ಗ್ರಾಮವನ್ನಾಗಿ ಮಾಡಿದ್ದಾರೆ. ಹೀಗೆ ಕರ್ನಾಟಕದಲ್ಲಿ ಕೆಲವು ಸಾಂಸ್ಕೃತಿಕ ಗ್ರಾಮಗಳಿದ್ದಾವೆ. ಅಂದರೆ ಹೊರಗಡೆಯಿಂದ ಸಾಹಿತಿಗಳನ್ನು ಕರೆಸಿ ಅಲ್ಲೊಂದು ಹೊಸ ಪ್ರಜ್ಞೆಯನ್ನು ಉಂಟು ಮಾಡೋದು ಹಳ್ಳಿಗಳ ಅನ್ ಮಾಡಿದ ಹಳ್ಳಿಗಳಿವೆ. ಅಂತಹ ಹಳ್ಳಿಗಳಲ್ಲಿ ನಾಗತಿಹಳ್ಳಿ ಕೂಡ ಒಂದು ಅಂತ ಹೇಳ್ತಾರೆ. ಅಂದರೆ ನಮಗಿಲ್ಲಿ ಟೋಟಲ್ ನಾಲ್ಕು ಎಕ್ಸಾಂಪಲ್ ಸಿಕ್ಕಿದೆ. ಅಕಸ್ಮಾತ್ ಇದ್ರ ಮೇಲೆ ಕ್ವಶನ್ ಬಂದರೆ ನಾಲ್ಕು ಎಕ್ಸಾಂಪಲ್ನ ಬರಿಬೋದು. ನಮ್ಮ ಹಳ್ಳಿಗಳ ಕಾಯಿಲೆಗಳನ್ನು ಗುಣಪಡಿಸುವ ಹೊಸ ಚೈತನ್ಯ ನೀಡುವುದು ಬಹಳ ಸುಲಭದ ಮಾತೇನಲ್ಲ. ಅಂದರೆ ಇವಾಗ ಇದನ್ನು ಕ್ಯೂರ್ ಮಾಡ್ತೀವಿ ಅಂದರೆ ಅದೇನು ಈಸಿ ಕೆಲಸ ಅಲ್ಲ. ಈ ದಿಕ್ಕಿನಲ್ಲಿ ಹೋರಾಟ ಮಾಡಬೇಕು. ಆ ಹೋರಾಟದ ಭಾಗವಾಗಿ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಮತ್ತು ಈ ಏನು ನಾವು ತಿಳ್ಕೊಂಡಿದ್ದೀವಿ ಅಲ್ವಾ, ನಾಗತಿ ಇದು ಇದನ್ನಂತ ಬಿಟ್ಟು ಇದನ್ನು ಬಿಟ್ಟು ನಾಗತಿ ಹಳ್ಳಿಯ ಗ್ರಂಥಾಲಯದ ಬಗ್ಗೆ ಇವರು ಹೇಳ್ತಾರೆ. ಅಂದರೆ ಗ್ರಂಥಾಲಯ ಹೇಗಿತ್ತು ಅಂತ ಹೊಗಳ್ತಾರೆ ಅಷ್ಟೇ. ಅಂದರೆ ಇಲ್ಲಿನ ಗ್ರಂಥಾಲಯ ಬಹಳ ಸುಂದರವಾಗಿತ್ತು, ಹೆಚ್ಚು ಸಮಯ ಗ್ರಂಥಾಲಯದಲ್ಲಿ ಕಳೆದೆ ನಾನು. ನಮ್ಮಲ್ಲಿ ಗ್ರಂಥಾಲಯಗಳಿರಬೇಕು, ಓದಿನ ಅಭಿರುಚಿ ಬೆಳಿಬೇಕು ನಮ್ಮ ಅನ್ನೋದು ನಮ್ಮೆಲ್ಲರ ಆಸೆ. ಯಾವ ಬಗೆಯ ಗ್ರಂಥಾಲಯಗಳಿರಬೇಕು ಅನ್ನೋದ್ರ ಬಗ್ಗೆ ನಾವು ಎಚ್ಚರಿಕೆ ವಹಿಸಬೇಕು. ಅಂತಹ ಒಂದು ಗ್ರಂಥಾಲಯ ಈ ಊರಿನಲ್ಲಿ ಇದೆ. ಈ ಊರಿನ ಕಣ್ಣಾಗಿ ಅದು ಬೆಳೀತಾ ಇದೆ. ಓದುವ ಹವ್ಯಾಸ ತೀರಾ ಕಡಿಮೆ ಆಗಿರೋಂಥ ಈ ಸಂದರ್ಭದಲ್ಲಿ ಊರಿನ ಗ್ರಂಥಾಲಯ ದೊಡ್ಡದಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ ಅಂತ ಹೇಳ್ತಾರೆ. ನಮ್ಮ ಹಳ್ಳಿಗಳಲ್ಲಿ ಹೇಗೆ ಅಧಿಕಾರಿಗಳು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ರಾಜಕಾರಣಿಗಳು ಅಧಿಕಾರಿಗಳು ಅಂದರೆ ಚುನಾವಣೆ ಬಂದಾಗ ಬರ್ತಾರೆ, ಬಂದುಬಿಟ್ಟು ಹಳ್ಳಿಗಳಿಗೆ ಎಷ್ಟು ಬೇಕು ಏನು ಬೇಕು ಅಂತೇಳಿ ಅವರೇ ಡಿವೈಡ್ ಮಾಡ್ಕೋತಾರೆ, ಇಲ್ಲಿಂದ ಓಟ್ ಬರುತ್ತೆ ಅಂತೇಳಿ. ಆ್ಯಕ್ಚುಲಿ ಇವರು ವಿಭಜನೆ ಮಾಡ್ತಾ ಇರೋದು ಕೂಡ ಜಾತಿ ಇದನ್ನೇ ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ದುಡ್ಡು ಕೊಡ್ತಾರೆ, ಆಮೇಲೆ ಹಳ್ಳಿಗಳ ಮನಸ್ಸನ್ನು ಕೆಡಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಪ್ರಜ್ಞಾವಂತರಾದಂತಹ ಲೇಖಕರು, ಚಿಂತಕರು, ನಾಗತಿಹಳ್ಳಿ ಚಂದ್ರಶೇಖರ್ ಅಂತವರು ಕೂಡ ಅಂತ ಗೆಳೆಯರು ಹೊಸ ಬಗೆಯ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಇವರು ಮಾಡ್ತಾ ಇರೋ ಪ್ರಯೋಗಗಳಿಗೆ ಸೋಲಿರ್ಬೋದು, ಕಷ್ಟಗಳು ಬಂದಿರ್ಬೋದು, ಆದರೆ ಮಾ ತೊಗೊಂಡಿರುವಂಥ ಡಿಸಿಷನ್ನು, ಚೂಸ್ ಮಾಡಿರುವಂಥ ಪಾತ್ ಏನಿದೆ, ಇದೇನು ಹಾದಿ ಇದೆ, ತುಂಬ ಒಳ್ಳೇದಿದು. ಏಕೆಂದರೆ ಇದಕ್ಕೆ ಒಳ್ಳೆಯ ದೃಷ್ಟಿಯಿಂದ, ಆಶಯದಿಂದ ಮಾಡ್ತಾ ಇದ್ದಾರೆ ಇದನ್ನು. ಒಳ್ಳೆಯ ಆಶಯ ಇದೆ ಇದ್ರ ಹಿಂದೆ. ಈ ಈ ಹೊತ್ತು ಬಂದಂತಹ ಕುವೆಂಪು ಅವರ ಸಾಹಿತ್ಯವನ್ನು ಕೂಡ ಇವ್ರು ಹೇಳ್ತಾರೆ. ಈ ದೃಷ್ಟಿಯಿಂದ ಬಹಳ ಸಾಂಕೇತಿಕವಾಗಿ ಅದನ್ನು ಬಳಸಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಪ್ರಯೋಗಗಳಲ್ಲಿ ಯಾವಾಗಲೂ ಸೋಲುಗಳಿರ್ಬೋದು. ಏನಿವರು ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದರೆ ಹಳ್ಳಿಗಳನ್ನು ಸೇವ್ ಮಾಡ್ಕೊಳ್ಳೋ ಥರ, ಹಳ್ಳಿಗಳನ್ನು ವೈಶಿಷ್ಟ್ಯತೆಯನ್ನು ಉಳಿಸ್ಕೊಳ್ಳುವಂತಹ ಪ್ರಯೋಗಗಳೇನಿದ್ದಾವೆ ಇದರಲ್ಲಿ ಸೋಲುಗಳಿರಬಹುದು. ಆದರೆ ಪ್ರಯೋಗದ ಹಿಂದಿರುವಂಥ ಆಶಯ ತುಂಬ ಉತ್ತಮವಾಗಿದೆ ಅಂತ ಹೇಳ್ತಾರೆ. ಈ ಊರಿಗೆ ಇವ್ರು ಏನು ವಿಸಿಟ್ ಮಾಡಿ ನೋಡಿ ಅವರಿಗೆ ಏನು ಅನಿಸುತ್ತೆ ಅಂತ ಹೇಳಿದರೆ, ನನ್ನೂರಿಗೆ ಅಂದರೆ ಇವರು ಬಂದ್ಬಿಟ್ಟು ಸಮತಳ ಅನ್ನುವಂತಹ ಊರಿಗೆ ಸೇರ್ಕೊಂಡಿದ್ದು, ನನ್ನೂರಿಗೆ ನಾನು ಏನು ಮಾಡಿದ್ದೀನಿ ಅನ್ನುವಂತಹ ಪ್ರಶ್ನೆಯನ್ನು ಹಾಕ್ಕೊಂಡಿದ್ದೀನಿ ಅಂತ ಅವರು ಹೇಳ್ತಾರೆ. ಇಂತಹ ಪ್ರಶ್ನೆಯನ್ನು ಹುಟ್ಟಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಕೂಡ ಹೇಳ್ತಾರೆ. ಹಾಗೆ ನಾವು ಕೂಡ ಇದನ್ನು ಓದಿದ ಮೇಲೆ, ತಿಳ್ಕೊಂಡ್ಮೇಲೆ ನಾವು ಕೂಡ ಒಂದು ಪ್ರಶ್ನೆಯನ್ನು ಹಾಕ್ಕೊಬೇಕು, ನಮ್ಮೂರಿಗೋಸ್ಕರ ನಾವು ಏನು ಮಾಡಿದ್ದೀವಿ, ನಾವಿರುವಂಥ ಹಳ್ಳಿಗೋಸ್ಕರ ನಾವು ಏನು ಮಾಡಿದ್ದೀವಿ ಅನ್ನುವಂಥದ್ದು. ಏನು ಮಾಡಿದ್ದೀವಿ ಅನ್ನೋಕ್ಕಾಗಿಲ್ಲ ಅಂದರೆ ಮುಂದೆ ನಾವು ಏನು ಮಾಡಬಹುದು ಅಂತ ನಾವು ಯೋಚನೆ ಮಾಡಬಹುದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಹಾಗೆ ಎಕ್ಸಾಮ್ಸ್ಗಳು ಬಂದಿದೆ. All the best for your exams. Thank you.